ನಾವಿವತ್ತು ನಮ್ಮೂರಲ್ಲೇ ಇರ್ತಕ್ಕಂಥ ರೈತರಾದ ರಮೇಶ್ ಅಣ್ಣವರು ತೋಟದಲ್ಲಿದ್ದೀವಿ. ಇಲ್ಲಿ 1.5 ಎಕರೆ ಬಯಲಿದೆ ಈ ಜಾಗ. ಇದರಲ್ಲಿ ಮಿಶ್ರ ಬೆಳೆ ಮಾಡಿದ್ದಾರೆ. ಒಂದು ಕಡೆ ಹಾಗಲ ಗಿಡ, ಒಂದು ಕಡೆ ಹೂವು ಹಾಕಿದ್ದಾರೆ ಸೆಂಟೆಲ್ಲು. ನೋಡೋಣ ಯಾವ್ಯಾವ ಥರ ಇದೆ ಅಂತ ಅವ್ರನ್ನೇ ಕೇಳೋಣ.
ನಮಸ್ಕಾರ.
ಹೆಸರು ನಿಮ್ಮ ಬಗ್ಗೆ ತಿಳಿಸ್ಕೊಡಿ ಅಣ್ಣ.
ನಮ್ಮದು ರಮೇಶ್ ಅಂತ, ಬಾವಾಪುರ ಗ್ರಾಮ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ.
ಇದು ಹೂವು ಎಲ್ಲ ಹಾಕಿದ್ರಲ್ಲ, ಎಲ್ಲ ಎಷ್ಟು ಜಾಗದಲ್ಲಿ ಹಾಕಿದ್ದೀರಣ್ಣ?
ಇದೆಲ್ಲ 1.5 ಎಕರೆ ಐತೆ ಇದು.
ಹಾಂ.
ಇದರಲ್ಲಿ ಒಂದು ಅರ್ಧ ಹೂವು ಹಾಕಿದ್ದೀವಿ, ಸೆಂಟೆಲ್ ಅಂದ್ಬಿಟ್ಟು.
ಹಾಂ. ಹಾಂ.
ಇನ್ನೊಂದು ಅರ್ಧ ಹಾಗಲಕಾಯಿ ಹಾಕಿದ್ದೀವಿ ನಾವು.
ಇದು ನಾರೆಲ್ಲ ಎಲ್ಲಿಂದ ತತ್ತಿ, ಇದೆಲ್ಲ ಎಷ್ಟು ದಿನ ಬೆಳೆ ಅನ್ನೋದು ತಿಳಿಸ್ಕೊಡಿ.
ಇದು ನಾರು ಹೊಸೂರಿಂದ ಆಚೆ ರಾಯಕೋಟ್ ಅಂತ ಬರುತ್ತೆ, ಆ ಕಡೆಯಿಂದ ತಂದಿದ್ವಿ ನಾವು.
ಹಾಂ. ಹಾಂ.
ಒಂದು ನಾರು ಬೆಲೆ ಬಂದು 3 ರೂಪಾಯಿ ಇದು. ತಂದು ನಾಟಿ ಮಾಡಿದ್ವಿ. ನಾಟಿ ಮಾಡಿದ 4 ತಿಂಗಳಿಗೆ ಇದು ಕೊಯ್ಲಿಗೆ ಬರೋದು. ಈಗ ಏನಂತ ರೇಟು 110 ರೂಪಾಯಿ ಹೋಗಿದೆ ಇವತ್ತಿನ ದಿವಸದಲ್ಲಿ.
ಹಾಂ.
ಹೂವು ಹೆಂಗಿದ್ರೆ ಹಂಗೆ ಮಾರ್ಕೆಟಿಂಗಲ್ಲಿ ವ್ಯಾಪಾರ ಆಗುತ್ತೆ. ಹೊಸಕೋಟೆಯಲ್ಲಿ ಹೂವು ಇಲ್ಲೇ ಹೊಸಕೋಟೆಯಲ್ಲೇ ಮಾರೋದು ನಾವೆಲ್ಲ.
ನೀವೆಲ್ಲ ಮಾರೋದೆಲ್ಲ ಎಲ್ಲಿ ಮಾರ್ಕೆಟಿಂಗ್ ಮಾಡೋದು?
ಹೊಸಕೋಟೆಯಲ್ಲಿ ಹೂವು.
ಹಾಂ, ಹೊಸಕೋಟೆ ನಿಮ್ಮ ನಿಯರ್ ಇದೆ.
ಹಾಂ,
ಮತ್ತು ಹಾಗಲಕಾಯಿ ಎಲ್ಲ ಏನು ರೇಟ್ ಇದೆಯಣ್ಣ? ಇದು ಕ್ರಾಪ್ ಬರೋಕ್ಕೆಲ್ಲ ಎಷ್ಟು ಟೈಮ್ ತೊಗೊಳತ್ತಣ್ಣ?
ಇದು 2.5 ತಿಂಗಳಾಗುತ್ತೆ.
ಹಾಂ.
ನಾರು ಬಿಡಿಸಿ ನರ್ಸರಿಯಲ್ಲಿ ನಾರು ತಂದು ನಾಟಿ ಮಾಡಿ 2.5 ತಿಂಗಳಿಗೆ ಚಪ್ರ ಎಲ್ಲ ಕವರ್ ಆದಮೇಲೆ ಈ ಥರ ಕಾಯಿ ಬರುತ್ತೆ. ಇದನ್ನ ನಾವೆಲ್ಲ 3 ದಿವ್ಸಕ್ಕೊಂದ್ಸಲ ಕಟಿಂಗ್ ಮಾಡಿ ನಾವು ಆಪ್ಕಾಮ್ಸ್ ಬೆಂಗಳೂರಲ್ಲಿ ಅಲ್ಲಿ ಮಾರ್ತಾ ಇದ್ದೀವಿ.
ಹಾಂ, ಆಪ್ಕಾಮ್ಸು ಮತ್ತು ಮಾರ್ಕೆಟ್ ಆ ಕಡೆ ಎಲ್ಲ ಮಾಡ್ತೀರಾ?
ಮಾರ್ಕೆಟು, ಸಿಟಿ ಮಾರ್ಕೆಟು, ಆಪ್ಕಾಮ್ಸು.
ಹಾಂ. ಈಗ ಎಲ್ಲ ರೇಟ್ ಎಲ್ಲ ಹೇಗಿದೆ?
ರೇಟ್ ಈಗ ಆಪ್ಕಾಮ್ಸಲ್ಲಿ 46 ಕೊಡ್ತಾ ಇದ್ದಾರೆ ನಮಗೆ.
ಹಾಂ, ಇದ್ರ ಬೆಲೆಯಿಂದ ಲಾಭ ಇದೆಯಾ, ನಷ್ಟ ಇದೆಯಾ ಈಗ?
ಪರವಾಗಿಲ್ಲ, ಏನೋ ಒಂಥರ ಲಂಸಮ್ಮಾಗಿ ಹೋಗ್ತಾ ಇದೆ.
ಹ್ಞೂ. ಕ್ವಾಲಿಟಿ ಎಲ್ಲ ಹೇಗೆ ಚೆಕ್ ಮಾಡೋದು ಹೆಂಗೆ?
ಕ್ವಾಲಿಟಿ ಇದು ಚೆನ್ನಾಗಿ ಸ್ಟ್ರೈಟಾಗಿ ಬಂದು ನೀಟಾಗಿ ಬಂದರೆ ಚೆನ್ನಾಗಿದೆ. ಈ ಥರ ಬೆಂಡ್ ಬಂದರೆ ಊಜಿ ಹೊಡೆದಿರುತ್ತೆ ಇದನ್ನು.
ಹಾಂ.
ಊಜಿ ಹೊಡೆಯೋದ್ರಿಂದ ಈ ಥರ ಬೆಂಡಾಗಿ ಬರುತ್ತೆ. ಇದು ಮಳೆಗೆಲ್ಲ ಸ್ವಲ್ಪ ಎಲ್ಲ ಕಲರ್ ಎಲ್ಲ ಆಗಿದೆ, ಸ್ವಲ್ಪ ಎಲ್ಲ ರೋಗ ಬಂದಿದೆ, ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ಈ ವರ್ಷ.
ಔಷಧಿ ಎಲ್ಲ ಹೊಡಿತಾನೆ ಇರಬೇಕಾ?
ಔಷಧಿ ಹೊಡಿತಾ ನಾಲ್ಕು ದಿವ್ಸಕ್ಕೊಂದ್ಸರಿ ಔಷಧಿ ಹೊಡಿತಾ ಇರ್ತೀವಿ ನಾವು.
ಹೂಗೆಲ್ಲ?
ಹೂವು 4 ದಿವ್ಸಕ್ಕೊಂದ್ಸರಿ ಹೊಡಿತೀವಿ ನಾವು.
ಹಾಂ. ಇನ್ನು ಅದು ಹೂವು ಎಲ್ಲ ಎಷ್ಟು ದಿನ ಕ್ರಾಪ್ ಇರುತ್ತೆ?
ಹೂವು ಇನ್ನು 1.5 ತಿಂಗಳು ಇರುತ್ತೆ. ಇನ್ನು 1.5 ತಿಂಗಳಿಗೆ ಈಗ ಶಾಂಪಲ್ ಆಗ್ತಾಯಿದೆ.
ಹಾಂ.
ಒಂದು ಸ್ವಲ್ಪ ಎಲ್ಲ ಮಾರ್ಕೆಟಿಂಗ್ ಆಗ್ತಾ ಇದೆ.
ಹಾಂ.
ಇವತ್ತು ಹೋಗಿದೆ 110 ರೂಪಾಯಿ ಬೆಲೆ ಆಗಿದೆ ಇವತ್ತು.
ಕೆಜಿ 110 ರೂಪಾಯಿ.
ಹೌದು.
ಇವ ಎಲ್ಲ ಇದು ತೋಟ ಎಲ್ಲ ಕಿತ್ತರೆ ಎಷ್ಟು ಕೆಜಿ ಬರುತ್ತೆ?
ಹೇಳೋಕ್ಕಾಗಲ್ಲ, ಬೆಳಗ್ಗೆ ನಾವು 6 ಗಂಟೆಯಿಂದ 9 ಗಂಟೆವರೆಗೆ ಕೀಳ್ತೀವಿ.
ಹಾಂ.
ಆದರೆ ಎಷ್ಟಾಗುತ್ತೆ ಅಷ್ಟು ತೊಗೊಂಡೋದ್ವಿ. 2 ಬ್ಯಾಗ್ ಆದರೆ 2 ಬ್ಯಾಗು, 3 ಬ್ಯಾಗ್ ಆದರೆ 3 ಬ್ಯಾಗು ತಗೊಂಡು ಹೋಗ್ತಾ ಇದ್ವಿ. ಇವತ್ತು.